Hi hello welcome back to Tamanna Nadaf YouTube channel.
ಬರ್ರಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ, let's go.
ರೀ ಇವತ್ತೊಬ್ರದ್ದು ಬರ್ತಡೇ ಐತ್ರಿ, ಅಲಿಶಾನ್ ಅಂದ್ರಿ.
ಯಾರ್ದ? ಅಲಿಶಾನೆ. ನಮ್ಮ ನನ್ನ ಮುನ್ನು ಅಲಿಶಾನ್ ಅಂದೆ.
ಹಾಂ,
ಅಲಿಶಾನ್ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಅಲಿಶಾನ್.
ಅಲಿಶಾನ್ ವಿಡಿಯೋ ನೋಡಾಕತ್ರ ನಾನು ಏನು ಅನ್ನಕತ್ತೀರಿ ಅಂತ ನಾವು ಏನು ಅನ್ನಕತ್ತಿಲ್ಲಪ್ಪ, ನಿನಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಹೇಳಕತ್ತೀವಿ. Wish you happy birthday.
ಮೂವತ್ತನೇ ತಾರೀಕಿಗೆ ಮತ್ತೊಬ್ರದ್ದು ಹುಟ್ಟುಹಬ್ಬ ಐತಿ. ಅವ್ರು ಅಡ್ವಾನ್ಸ್ ಆಗಿ ವಿಶ್ ಮಾಡ್ರಿ ಅಂತ ಹೇಳಿ ನಮಗೆ ಫೋಟೋ ಹಾಕ್ಯಾರಿ. ಅವ್ರು ಯಾರು ಅಂತ ಹೇಳಿದ್ರೆ ಬಿಜಾಪುರದಾಗ ಇರ್ತಾರೆ ನಮ್ಮ ಸಬ್ಸ್ಕ್ರೈಬರ್. ಅವ್ರದ್ದು ಮಗಳ ಹೆಸರು ಐಮನ್ ಅಂತೇಳಿ. Aiman, wish happy birthday in advance.
ಇವತ್ತು ಗುರುವಾರ ತಾಜ್ನಗರ ಸಂತಿ, ಬರ್ರಿ ಹೋಗೋಣಂತೆ, ಏನೇನು ಹಚ್ಚಾರ ನೋಡೋಣಂತೆ, ಏನೇನು ಚಲೋ ಐತಿ ತೊಗೊಳಂತೆ, ಬರೋಣಂತೆ. ಆಮ್ಯಾಗ ಇನ್ನೊಂದು ಏನ್ರಿಪ್ಪ ಅಂತ ಹೇಳಿದ್ರೆ, ನಾವೇನು ಸಂತೆ ಮಾಡ್ತೀವಲ್ರಿ, ವಾರಕ್ಕೊಮ್ಮೆ ಮಾಡ್ತೇವೆ ನಾವು. ವಾರಕ್ಕೊಮ್ಮೆ ಏನು ಬೇಕಲ್ಲ ನಮಗೆ, ಎಲ್ಲಿ ಹೋಗ್ತೇವಿ ತೊಗೊಂಬರ್ತೇವಿ. ಹಂಗೇನ್ರ ನಡಕ್ಕೆ ಅರ್ಜೆಂಟ್ ಬೇಕ್ರಿಪ್ಪ ಅಂತ ಹೇಳಿದ್ರೆ ನಮ್ಮ ವಾರ ಅಂಗಡಿ ಹಚ್ತಾರಲ್ರಿ, ಅಲ್ಲಿ ಸಂತೆ ಆಕೈತಿ. ಅಲ್ಲಿ ಹೆಂಗ್ರಿಪ್ಪ ಅಂತ ಹೇಳಿದ್ರೆ ಡೈಲಿ ಮಾರ್ಕೆಟೆ. ಹಂಗೆ ನಮಗೆ ಅಲ್ಲಿ ಏನಾರ ಬೇಕಾ ಅಲ್ಲಿ ಹೋಗಿ ತೊಗೊಂಬರ್ತೀವಿ ನಾವು. ಬಟ್ ಇವತ್ತೇನ್ರಿಪ್ಪ ಅಂದ್ರೆ ಸ್ಪೆಷಲ್ ರೀ. ಈಗ ತಮನ್ನ ಸುಮನ್ನ ರೆಡಿ ಆಗ್ಯಾರ, ಹೋಗೋಣ.
ಹಾಂ, ಹೋಗಂಬರ್ರಿ.
ನಂದು ರೋಜಾ ಆತ್ ಪಪ್ಪ, ಕಂಪ್ಲೀಟ್ ಆತ್ ನಂದು.
ಕಂಪ್ಲೀಟ್ ಆತ.
ಬೆಳಗಿನ ಮಟ ಆತ್ ನಂದು.
ಇದಕ್ಕೆ ರೋಜಾ ಅನ್ನಂಗಿಲ್ಲ ತಮನ್ನ, ಇದಕ್ಕೇನಂತಾರ ಹುಚ್ಚರಾಟ ಅಂತಾರೆ ಅದಕ್ಕೆ.
ಹ್ಮ್.
ರೋಜಾ ಅಂತ ಹೇಳಿದ್ರೆ ಬೆಳಿಗ್ಗೆ ಅಜ ಆಗೋದ್ರೊಳಗೆ ಊಟ ಮಾಡ್ಬೇಕು, ಮಗ್ರಿಬ್ ನಮಾಜ್ ಆಗತ್ತೆ ಸಂಜೆ ಮುಂದೆ, ಆವಾಗ ಊಟ ಮಾಡಿದ್ಮ್ಯಾಗ ರೋಜಾ ಬಿಡ್ಬೇಕು. ಏನ ನೀನು ನೀ ಏನು ಮಾಡತ್ತಿಲ್ಲದ, ಏನು ಉಪಯೋಗ ಇಲ್ಲ ಇದು.
ಹೇಳಿದ್ ಕೇಳಲ್ಲ.
ನೋಡ್ರಿ ಹೋಗೋಣ. ಬಿಸಿಲೊಂದು ಫುಲ್ ಐತಿ,
ಹೌದ್ರಿ.
ಬಿಸಿಲು ಫುಲ್ ಐತಿ. ರೋಡ್ ಒಳಗೆ ಕೆಲಸ ಅದು ಮಾಡಾಕತ್ತಾರೆ. ಮಾರ್ಕೆಟ್ ನೋಡ್ರಿ ಫುಲ್ ಜೋರು ಐತಿ. ಈಗ ನಾವು ಮಾರ್ಕೆಟ್ ಮಾಡ್ಕೊಂಡು ಮನೆಗೆ ಹೋಗ್ಬೇಕಂತ ಹೇಳಿದ್ರೆ ಮಿನಿಮಮ್ ಒಂದು ತಾಸಿನ ಮ್ಯಾಗ ಬೇಕು ನೋಡ್ರಿ. ಈಗ ಬರ್ರಿ ಹೋಗೋಣ. ತಮ್ಮನ್ನ ನೋಡ್ಲಿ ಕಡ್ಲಿ ಗಿಡ
ಹೆಂಗ್ರಿ ಟಮಾಟೆ?
ದೋ ಕಿಲೋ ಪಚಾಸ್ ಅಂದ್ರೆ ಇಪ್ಪತ್ತೈದು ರೂಪಾಯಿ ಕೆ ಜಿ ಏನ ನೋಡ.
ಹ್ಞೂ
ಲೆಕ್ಕ ಮಾಡಿ ಬರೋದು ನನಗೂ, ಲೆಕ್ಕ ಪಕ್ಕ ಮಾಡ್ತೇನೆ ನಾನು, ನನಗಿಂತ ಪಕ್ಕ ಲೆಕ್ಕ ನೀ ಮಾಡ್ತಿ.
ಹ್ಞೂ
ಮೂವತ್ತು ರೀ, ಎರಡು ಕಿಲೋ ಐವತ್ತು.
ಇಪ್ಪತ್ತು ರೂಪಾಯಿ ಮೂರು ರೀ.
ಹೆಂಗಂತ ಕೈಪಲ್ಯ?
ಹತ್ತು ರೂಪಾಯಿ ಕೇಳ್ರಿ. ಹತ್ತು ರೂಪಾಯಿ ಕೇಳ, ಐದು ರೂಪಾಯಿಗೆ ಒಂದು.
ಚಲೋ ಅದಾವ ನೋಡಿ ಇವು.
ಚಲೋ ಅದಾವ. ಇದು ಕೊಡ್ರಿ, ಒಂದೇ ಸಾಕು, ಎರಡು ಸಾಕು ರೀ.
ಚಲೋ ಅದಾವು, ದೊಡ್ಡ ಅದಾವು, ಫ್ರೆಶ್ ಅದಾವು. ಇದೊಂದು ಮೂಲಂಗಿ ಬೆಳ್ಳದಾವ.
ಹಾಂ, ಇವೇ ಹೆಂಗಕ್ಕ ಮೂಲಂಗಿ?
ಹೆಂಗಂತ?
ಇಪ್ಪತ್ತು ರೂಪಾಯಿಗ ಮೂರು ಅಂದ್ರೆ ನಾಲ್ಕು ಮಾಡಿ ತೊಗೊಂಡು ಹೋಗ್ರಿ.
ಇಪ್ಪತ್ತರ ಮೂರು.
ಹ್ಞೂ
ಮತ್ತು ಪೂರ ತೊಗೊಂಡು ಅರ್ಧ ತೊಗೊಳದ್ದೆ. ಇಲ್ಲೇನ ಪಾಕೆಟ್ ತೊಗೊಳೋದ?
ಅಮ್ಮಾರು ಹೇಳ್ಯಾರ ತಡ್ರಿ ಪೌಟಾಣಿ ಹತ್ತು ರೂಪಾಯ್ದು.
ಹ್ಞೂ ಹೌದಲ್ಲ, ಅಮ್ಮಾರು ಬರ್ಬೇಕಾ ರೊಕ್ಕ ಕೊಟ್ರಿಪ್ಪ.
ಹ್ಞೂ
ಅಮ್ಮಾರಿಗೆ ನಾ ಹತ್ತು ರೂಪಾಯಿ ಏನು ಒಟಾನಿಲ್ಲ ಇವು.
ಹ್ಞೂ
ಒಟಾಣಿ ಬರ್ಬೇಕಂತ ಒಟಾಣಿ ಭಾಳ ಸಣ್ಣದಾವಲ್ಲ ಇವು.
ಇವು ಜವಾರಿ ಇವು. ಇವು ನೆನೆ ಹಾಕಿದ್ರೆ ದೊಡ್ಡ ಹೋಕ್ಕವು.
ಇದ್ರಾಗೂ ಜವಾರಿ ಫಾರಮ್ ಐತೆನ ಮತ್ತೆ.
ಹ್ಞೂ ಅದ್ರಾಗ ಒಂದೊಂದು ಇವು ಆಗ್ಬಿಟ್ಟ ನೋಡಿ ಹುಳ.
ಈಗ ನಮ್ಮ ಮನೆಯೊಳಗೆ ಕಾಳಿಲ್ಲ,
ನಮ್ಮ ಮನ್ಯಾಗ ಕಾಳಿಲ್ಲ.
ತೊಗೊಂಬಿಡಂಗದ ಮತ್ತೆ.
ಬೈ ದಸ್ ರೂಪಾಯಿ ಕ್ಯಾ
ಮಾರ್ಕೆಟ್ನ್ಯಾಗ ಆಕ ಬರ್ತಾವ್ರಿಪ್ಪ. ಬಂದಿದ್ದ ಅಂಗಡಿ ಮುಂದೆ ಯಾರಿಲ್ಲ ಅಂತ ಹೇಳಿದ್ರೆ ಸೌತೆಕಾಯಿ ಆಗಲಿ ಬದ್ನೆಕಾಯಿ ಆಗಲಿ ಎಷ್ಟು ಬೇಕು ಅಷ್ಟು ತಿಂದು ಹೊಂಟ್ಬಿಡ್ತಾರೆ ಅವು.
ಎಲ್ಲ ಏಕ್ಲಿ ಮುಂದೆ ಬಾ ತಡ್
ತಮ್ಮ ನನಗೇನು ಬೇಕೆ?
ಕಡಲಿ ಬೇಕು ನನಗೆ, ಕಡಲಿ.
ಏನು ಇಟ್ಕೋರಿ ಇದು ಅಮ್ಮಾರಿ ಅಮ್ಮಾರಿಗೆ ಕೊಡೋದದ.
ಕಡ್ಲಿ ಬೇಕಾ? ಅಮ್ಮ ರೊಕ್ಕ ನೀವು?
ಹಾಂ,
ಹ್ಞೂ.
एक एक दो ये दे बा चिकन मसाला. भैया चिकन मसाला दे दो.
ವಾವ್, ಇವು ನೋಡ್ರಿ ಎಷ್ಟು ಮಸ್ತ್ ಕಾಣಕತ್ತಾವು. ಭಯಾರ್ ಗಮನ ಎಲ್ಲ ಐತೋ ಏನು
दो दे. क्या है क्या?
ನೋಡ್ರಿ. ಬಡೆ ಸೊಪ್ಪು, ಮಸಾಲ ಬಡೆ ಸೊಪ್ಪು ರೀ ಇವು.
पाँच रुपये वाला अभी दो दो.
ಇವು ಜೇಮ್ಸ್. ಇವೇನು ತಮ್ಮನ್ನ ನೋಡ್ಯಾಳೋ ಇಲ್ಲೋ ಗೊತ್ತಿಲ್ಲ, ನೋಡಿದ್ರೆ ಬೇಕಂದಿದ್ಲಕ್ಕಿ.
गरम मसाला दो. दस का दे
ನಿಂಬೆ ಹುಳಿ ಪೆಪ್ಪರ್ಮೆಂಟ.
दो दे.
ಇದು ಹೆಂಗೈತ್ರಿಪ್ಪ ಅಂತಂದ್ರೆ ಫಸ್ಟ್ ಇದ್ರ ಬಾ ಬರ್ತಿದ್ರು ಟ್ರೈನ್ ಒಳಗೆ ಇವು. ಏನು ಸುಮ್ಮನೆ ನಿಂಬೆ ಹುಳಿ ಪೆಪ್ಪರ್ಮೆಂಟ ಫಸ್ಟ್ ಟ್ರೈನಾಗ ಬಾ ಬರ್ತಿದ್ವು, ಈಗ ಬರಂಗನ ಇಲ್ಲ.
ಹಾಂ ಹೌದ್ರಿ.
ಅಂಚೆ
ಈಗ ಏನಂತ ತಗೊಂಡಿ?
ಇವ್ ಇವನ್ ತೊಗೊಳತ್ತ. ಧನಿಯಾ ಪೌಡ್ರ್ ಕಾ ದೋ they.
ನಮಗೆ ಯಾಲಕ್ಕಿ ಪ್ಲಸ್ ಬಾಳೆಹಣ್ಣು ಬೇಕು ನೋಡ್ರಿ. ಯಾಲಕ್ಕಿ ಪ್ಲಸ್ ಬಾಳೆಹಣ್ಣು ಬೇಕು ನಮಗೆ, ಯಾಲಕ್ಕಿ ಬಾಳೆಹಣ್ಣು ಬೇಕು.
चालीस तीस ರೂಪಾಯಿ.
ತುಂಬ ಚಲೋ ಅದಾವು.
ಇವು ಕೊಡ್ರಿ ಅವ್ನು. ಅವು ಇನ್ನೂ ಕಾಯಿ ಅದಾವನು.
ನಾವರ ನಡೆಯಂಗಿಲ್ಲ ಬಿಡಂಗಿಲ್ಲ, ಸೀದಾ ಹೋದ ಬಿಡ್ಲಿಕ್ಕನ ಹಿಂದೆ ಬಿಡ್ತಾರೆ ಎರಡು ಬಾಳೆಹಣ್ಣು ನಾವು. ತಮನ್ನಾಗ ಆಡ, ನನಗೆ ಆಡ, ಸಾನ್ಯಾಗ ಆಡ, ಸುಮ್ಮನೆ ಒಂದು ಎಂಟೆ ಇಲ್ಲದ ನೋಡ್ರಿ. ನಮಗೆ ಬೇಕಾಗಿರುವಂಥ ವಸ್ತು ಬುಟ್ಟಿ ಚಲೋ ತಗೋಬೇಕಲ್ಲ ಸುಮ್ಮನೆ.
ಸಾಕು ಕೊಡು ಅಷ್ಟ. ಎಲ್ಲ ಚಲೋನ ಇರ್ತಾವ. ಆ ಬೆಂಡೆಕಾಯ್ದು ಒಂದು ಕೊಡ್ರಿ.
ಇವು ಚಲೋ ಅದಾವ ತಗೋದಿ.
ಹತ್ತು ರೂಪಾಯಿ ಹಾಕೋರಿ. ಎಲ್ಲ ಹತ್ತ, ಎಲ್ಲ ಹತ್ತ,
ಎಲ್ಲ ಹತ್ತು ರೂಪಾಯಿ ಅಂತ ನೋಡ, ತೊಗೊಂಬಡೆ.
ಎಲ್ಲ ಹತ್ತು ರೂಪಾಯಿ,
ಅಲ್ಲ, ಎಲ್ಲ ಹತ್ತು ರೂಪಾಯಿನೋ? ಬುಟ್ಟಿ ಹತ್ತು ರೂಪಾಯಿ ರೀ.
ಎಲ್ಲ ಹತ್ತು ರೂಪಾಯಿ, ಎಲ್ಲ ಹತ್ತು ರೂಪಾಯಿ ಅಣ್ಣ. ಬುಟ್ಟಿ ಹತ್ತು, ಬುಟ್ಟಿ ನಮ್ಗ, ಮಾಲ್ ನಿಮ್ಗ.
ಬುಟ್ಟಿ ನಿಮಗೆ ಬೇಕೇನ್ರಿ ವಾಪಸ್?
ಬ್ಯಾಡ್ರಿ, ನಾಳೆ ಮತ್ತೆ ಹೊಟ್ಟೆ ತುಂಬ್ಕೊಳ್ಬೇಕು ಬ್ಯಾಡ್ರಿ ಅಣ್ಣಾರ.
ಅವ್ರಿಗೆ ಬುಟ್ಟಿ ಬೇಕಂತ ವಾಪಸ್. ಹೊಟ್ಟೆ ಅಲ್ರಿ, ಹೊಟ್ಟೆ ತುಂಬಾಕ ಅನ್ನ ಬೇಕಾ, ರೊಟ್ಟಿ ಬೇಕಾ, ಬುಟ್ಟಿ ಹಾಕ್ಬೇಕಾ?
ತಗೋರಿ.
ಎಷ್ಟು ನೋಡ್ರಿ ಚಿಲ್ಲರ್ದೇಮ್ಮ.
ಮೂರು ಅದ ನೋಡ್ರಿ. ಒಂದು ಬೆಂಡೆಕಾಯಿ, ಕ್ಯಾರೆಟ್ ಇಲ್ರಿ, ಚಿಲ್ಲರ್ ಅದ. ಏಳ್ನೂರು ರೂಪಾಯಿ ಐತೆ.
ಹೋದ ಗುರುವಾರ ಐತಲ್ರಿ, ಈ ಕಡೆ ಅಂಗಡಿ ಕಡಿಮೆ ಆಗಿದ್ದು. ಈ ಸಲ ಅಂಗಡಿ ಭಾಳ ಆ ಕಡೆ ನೋಡ. ಮತ್ತೆ ಬೇಕು ನೆನಪು ಮಾಡ್ಕೋ.
ಏನು ಬೇಡ, ಏನು ಬೇಡ.
ಹ್ಞೂ, ಎಲ್ಲ ತಗೊಂಡಿ.
ಹ್ಞೂ
ವಾರ ವಾರ ಸಂತೆ ಒಳಗೆ ಗದ್ದಲ ಇರೋದ ನೋಡಿ.
ಹ್ಞೂ
ಆಮ್ಯಾಗ ಮಂದಿರ ಏನು ಮಾಡ್ತಾರೆ ಗೊತ್ತನ?
ಮತ್ತು ವಾರಕ್ಕೂ.
ವಾರ ವಾರ ಸಂತೆ ಮಾಡ್ತಾರೆ.
ಹ್ಞೂ
ಕರೆಕ್ಟ್ ಒಂದು ವಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ತೊಗೊಂತಾರೆ, ಹೋಗ್ತಾರೆ. ಅಮ್ಮಾರ ಮನೆ ಬಂತೆ, ಅಮ್ಮಾರು ಕೂಡ ವಟಾಣಿ.
ಅಮ್ಮ
ಯಾವಾಗ ಯಾವಾಗ ಇದ್ರು ಅವ್ರು
ಯಾರು
ಅಮ್ಮಾರೇ, ಮಸ್ತಾಗಿ ವಟಾಣಿ ಪಲ್ಯ ಮಾಡಿರಿ, ರಾತ್ರಿ ಊಟಕ್ಕಿಲ್ಲೇ ಬರ್ತೇವೆ ಮನೆಗೆ.
ಅಮ್ಮ ತಗೋಮ್ಮ, ತಗೋಮ್ಮ.
ಬಾರಿಪ್ಪ ಒಲ್ವ ಬಿಡ, ಒಲಿ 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 ಎಲ್ಲ ಸಿಗ್ತತ.
ನೋಡ್ರಿಪ್ಪ, ಒಟಾಣಿ ತಳಗೆ ಹೋಗ್ಯಾವ ನಿಮ್ಮ.
ಹ್ಞೂ, ಆಯ್ತು. ಈ ಸೂರ್ಯಪಾನ
ಹ್ಞೂ
ನೋಡ, ಈಗ ಸಿಕ್ಕರೆ ಕೂಡ, ಇಲ್ಲಿಕಂದ್ರೆ ಪಲ್ಯ ಮಾಡ್ಕೊಂಬರೋಣ ಅಂತ ವಾಪಸ್ ಮನೆ ಕಡೆ.
ಹೌದಾ, ಹಂಗೆ ಮಾಡ್ಲಿ ರೀ.
ಅಷ್ಟು ಮಾಡಂಗಾರ.
ಚಲೋ ಅಂತಾರೆ ಅಮ್ಮಾರೆ. ಉಳಿದ ಉಳ್ಳಾಗಡ್ಡಿ, ಎಣ್ಣೆ, ಖಾರ ಗಿರ ಅಂತಾರೆ.
ಅಯ್ಯ, ಅದೇನಪ್ಪ ಸೆಳೆತನ ಮಾಡಿದ್ರಪ್ಪ ಯಪ್ಪ.
ಅಮ್ಮಾರ ಅಂತದಕ್ಕೆಲ್ಲ ಇದು ಮಾಡಂಗಿಲ್ಲ.
ಯಾವ ಕಾಯಿಪಲ್ಲೆ ತಂದಿದ್ದ, ಬದ್ನಿಕಾಯಿ ಅದಾವ ಮನ್ಯಾಗ.
ಹಾಂ, ನೋಡ, ಸಣ್ಣ ಪಾಕೆಟ್ ಇತ್ತೆ.
ಹೌದು, ಇಷ್ಟಿಷ್ಟ ಕಟ್ಟಿರ್ತಾರೆ ಇಷ್ಟಿಷ್ಟು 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 ಅದಾವ.
ಹ್ಞೂ, ಜವಾರಿ ಫಾರಮ್ ಅನ್ನಕತ್ತಿದ್ದಿ. ಹೌದ್ರಿ ಅಮ್ಮಾರ, ಭಾಳ ಸಣ್ಣ ಕಟ್ಟುತ್ತಾರೆ ಪಾಕೆಟ್ ರೀ.
ಮತ್ತು ಅವ್ರು ರೊಕ್ಕ ಮಾಡೋರು.
ಇದೇನೇ ಸೋಯಾಬಾನ್ ಇದೆ?
ಹಾಂ, ಅವನ್ನೆಲ್ಲ ತಗೊಂಡು ತಾವ
ಹ್ಞೂ
ಸೋಯಾಬಾನ್ ಎದಕ್ಕೆ ಹಾಕ್ತಾರೋ ಏನೋ
ಕೊಟ್ಟು
ಹ್ಞೂ ರೀ, ಫಸ್ಟ್ ಅಲ್ಲಿ ಮತ್ತೆ ಹಿಂಗೆ ಬರೋದಾಕತ್ತಂತೇಳಿ
ನಮಗಂತೂ ಗೊತ್ತಿಲ್ಲರಿಪ್ಪ.
ಅದ್ರದ್ದು ಒಂದು ಟೈಮ್ ಬರ್ತೈತಿ.
ಏನು ಹಾಕೋದೆ
ಹಾ, ಸೀಸನ್.
ಸೀಸನ್?
ಈಗೇನು ಬರ್ತೈತೆ ನೋಡಿ.
ಅದಕ್ಕೆ ಸೀಸನ್ ಇರಂಗಿಲ್ಲ ತಮ್ಮನ್ನ.
ಈಕೆ ಹೆಂಗೆ ಆಕಿ ಮನೆಗೆ
ಪಾ ಬೇರೆ ಕದಾಳ್ರಿ ಆಕಿ.
ತಿನ್ನೋದಕ್ಕೆ ಉಣ್ಣೋದಕ್ಕೆ ಸೀಸನ್ ಇರಂಗಿಲ್ಲ. ಯಾವಾಗ ಬೇಕಾದಾಗ ತಿನ್ಬೋದು, ಯಾವಾಗ ಬೇಕಾದಾಗ ಉಣ್ಬೋದು.
ಮನೆಗೆ
ಇಂಥದ್ದು ಒಂದು ಸೀಸನ್ ಬರ್ತೈತಿ.
ಹ್ಞೂ, ನೀವು ಕಡ್ಲಿ ಗಿಡ ಇದೆ,
ಹ್ಮ್
ಅಲ್ಲ, ಇದು
ಕಡ್ಲಿ ಗಿಡದ ಸೀಸನ್ ಹೇಳ್ದಂಗೆ ಕರೆಕ್ಟ್ ಐತಿ.
ಆ ದೊಡ್ಡ ಹುಡುಗಿ ಸಾಲಿಗೆ
ನಸಿನ್ನಪ್ಪ ಗಿಡದಾಗ
ದೊಡ್ಡ ಹುಡುಗಿ ಶಾಲೆಗೆ ಹೋಗ್ಯಾಳ್ರಿ ಆಕಿ.
ಹ್ಞೂ
ಅಲ್ಲಿ ಹೊಲ ಐತಲ್ಲ,
ಆಕಿಗೇನ ತಂದಿಲ್ಲ.
ಹ್ಞೂ ಹ್ಞೂ
ಇರ್ತೈತಲ್ಲಿ.
ಆಕಿಗೆ ತೊಗೊಂಬಂದೇನು ರೀ.
ಹ್ಞೂ, ಅಯ್ಯೋ ಅಯ್ಯೋ
ಸಿಕ್ತಿಲ್ಲ
ಅಯ್ಯೋ ತಾದ.
ಎದ್ರಾಗ ಕಟ್ಟಿದಾರಿಪ್ಪ, ಅದ್ರಾಗ ಕಟ್ಟಿಗಿಟ್ಟಿದ್ ನಾನು. ಇಲ್ಲ ಐತಳ್ರಿ.
ಹ್ಞೂ,
ಹ್ಞೂ ತಗೋರಿಪ್ಪ, ತಳದಾಗ ಹೋಗಿ ಕುಂತೈತ್ರಿ ಅದು.
ನೋಡ್ರಿ. ಆ ವಟಾಣಿ ಪ್ಯಾಕೆಟ್ ಹುಡ್ಕಾಡಕತ್ತೀವಿ ಹೊತ್ತಿಗೆ ನಾವು ಎರಡು ದಿನ
ಬ್ಯಾಳಿ ತಂದಿಲ್ಲ.
ಬ್ಯಾಳೆ ಬ್ಯಾಳೆ ಹೇಳಿದ್ರ ನೀವು?
ಆಗಿತ್ತೆ, ಸಿಕ್ತ್ರಿಪ್ಪ ಕಡಿಕ್.
ಹತ್ತು ರೂಪಾಯಿ ಬ್ಯಾಳಿ.
ಅಯ್ಯೋ, ಒಟಾಣಿ ಅಷ್ಟೇ ಕೇಳ್ತ್ರಿಪ್ಪ ನನಗೆ. ಮಾಡ್ಕೊಂಬಂದ್ರಿ ಸಂತಿ ನೀವು?
ಮಾಡ್ಕೊಂಬಂದಿವ.
ಎಲ್ಲ ತೊಗೊಂಬಂದ್ ಹರಡ್ಕ್ಯಂದ ಮತ್ತೆ ತಿನ್ನೋದೇನಂತಂದು ತಿಂದು
ಇವತ್ತೇನಿಲ್ಲ ಸುಮ್ಮ ತಿನ್ನೋದು ಐತಿ.
ಐತಲ್ರಿ. ಮುಂದೆ ಅದಾವು ಸೇಬಣ್ಣ ಅದತಿ, ಪ್ಯಾರ ಪ್ಯಾರ್ಲೆನ್ ಅದಾವು, ಸಪ್ ಸೊಪ್ಪು ಐತ್ರಿ ಎಲ್ಲ ಥರದ್ದು.
ಹಾಕ್ಬಿಡೋಣ ಫಸ್ಟ್ ಎಲ್ಲ ಸಂತಿ. ತಪ್ಪ ನನಗೇನು ಆಕಾರ ಮಾಡ್ಯಾರ.
ಸೊಪ್ಪು ತಿನ್ನಕ.
ಏ ಚಾಚಿ, ನೀವು ಹಿಂಗೆ ಅಂತೀರಿ, ಅಮ್ಮ ಅಕ್ಕರ್ಕಿ ಸೊಪ್ಪು ಮೆಂತ್ಯ ಸೊಪ್ಪು ಎಲ್ಲ ಹಂಗ ರೊಟ್ಟೆ ಕಡ್ಕೊಂಡು ತಿಂತಿದ್ದೀರಿ ಮತ್ರಿ.
ಹಾಂ, ಹೌದೌದು, ನಾವು ಪಚಡಿ ಮಾಡ್ತೇವೆ ಸುಮಾರು.
ಹ್ಞೂ
ಅಕ್ಕರ್ಕಿ ಪಚಡಿ ಮಸ್ತ್ ಆಕೈತಿ.
ನಾವು ಮಾಡ್ತೇವೆ ಚಾಚಿ ಅಕ್ಕರ್ಕಿ ಪಚ್ಚಡಿ. ಆಮೇಲೆ ಬದ್ನಿಕಾಯಿ ಮೆಂತ್ಯ ಅವನ್ನೆಲ್ಲ ಹಾಕಿ ಮಾಡಿದ್ರೆ ಅದು ಮಸ್ತ್ ಆಕತ್ತೆ, ಅದು ಮಸ್ತ್ ಆಕತ್ತೆ ಚಾಚಿ ಪಚಡಿ.
ನಾ ಬದ್ನಿಕಾಯಿ ಏನು ಮಾಡಂಗಿಲ್ವಾ, ಚಲೋ ಆಕೈತಂದೆ.
ಸೌತೆಕಾಯಿ ಅದನ್ನೆಲ್ಲ ಹಾಕಿ ಮಾಡಿದ್ನಂದ್ರೆ ಭಾರಿ ಆಕತ್ರಿ ಅದು.
ಹಾಂ,
ಸೊಪ್ಪೆಲ್ಲ ಸಸ್ತಾ ಐತೆ ನೋಡ್ರಿ ವಾರ.
ಸೊಪ್ಪೆಲ್ಲ ಸಸ್ತಾ ಐತಿ ಅಂದ್ರೂ ಹತ್ತು ರೂಪಾಯಿಗೆ ಒಂದವ.
ಹ್ಞೂ ಏ ನೋಡಿದ್ರೆ ಇಪ್ಪತ್ತು ರೂಪಾಯಿಗೆ ಒಂದು, ಮೂವತ್ತು ರೂಪಾಯಿಗೆ ಒಂದು ಆಗಿದ್ವು ಇವು ಕೊತ್ತಂಬರಿ ಸೀವಡ.
ಇಪ್ಪತ್ತು, ಹೌದು ಹೌದು, ಹಂಗಾಗಿದ್ದು.
ಸಾನಿಯಾ, ನೀವು ಬಂದು ಸ್ಕೂಲಿಗೆ ಟೈಮ್ ಆತು ನೋಡ. ಸುಮ್ಮನೆ ಟೈಮ್ ಆತು, ರೋಜಾ ಬಿಡೋದು.
ಹಾಂ ಸಾನಿಯಾ, ಆ ಇವನ್ ಹಣ್ಣು ತೊಗೊಂಬಂದಿ ನೋಡು, ಅವನ್ನೆಲ್ಲ ಇದನ್ನ ಮಾಡು ನೀನು.
ಹೋಗಿ ಸಾನಿಯಾ, ಅವನ್ನೆಲ್ಲ ಕಟ್ ಮಾಡಿ ರೆಡಿ ಮಾಡಿಡೆ. ಅದಂಟ ನಿಮ್ಮ ಮಮ್ಮಿದು ಕೆಲಸ ಮುಗಿತೈತಿ, ರೋಜಾ ಬಿಟ್ಟು ಮುಂದಿನ ಕೆಲಸ ನೋಡೋಣಂತೆ. ಇಲ್ಲಿ ಸಂಜೆ ಆತ್ರಿಪ್ಪ ಅಂತ ಹೇಳಿದ್ರೆ ಕ್ಲೈಮೇಟ್ ಮಸ್ತ್ ಆಕೈತ್ರಿ. ಅಂದ್ರೆ ವಾತಾವರಣ ಇಲ್ಲಿ ಫುಲ್ ಶಾಂತ ಆಗ್ಬಿಡ್ತೈತಿ.
ಬೆಳಗ್ಗೆ ಐದುವರೆಗೂ ಹಿಂಗ
ಹ್ಞೂ
ಐದುವರೆಗೂ ಹಿಂಗ.
ಬೆಳಗ್ಗೆ ಇನ್ನೂ ಶಾಂತ ಇರ್ತೈತಿ. ಅಂದ್ರೆ ಗಾಡಿ ಆವಾಜ್ ಇರಂಗಿಲ್ಲ, ಏನು ಇರಂಗಿಲ್ಲ. ಅವಾಗ ಏನು ಗೊತ್ತನ, ಬರೀ ಕಾಕ ಚುಂಚು ಆವಾಜ್ ಅಷ್ಟೇ ಇರ್ತೈತೆ ಅವಾಗ. ಇಲ್ಲೊಂದೇ ಗಿಡ ಐತ್ರಿ, ಅಂದ್ರೆ ಗಿಡ ಈಗೂ ಐತ್ರಿ ಇಲ್ಲಿ. ಅಂದ್ರೆ ಈ ಬಿಲ್ಡಿಂಗ್ ಹಚ್ಚಿ ಒಂದು ಗಿಡ ಐತ್ರಿ, ಅದನ್ನು ಕಡ್ದಾರ ಈಗ. ಅದನ್ನು ಕಡ್ದ ಮ್ಯಾಗ ಐತಲ್ರಿ ಇಷ್ಟು ಜಾಗ ಈಗ ಬಯಲಾಗೈತೆ ನೋಡ್ರಿ ಅದು.
ಸಾನಿಯಾ ನೋಡ್ರಿ ಇವಾಗ ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಇಡಾಕತ್ತಾಳ್ರಿ. ತಮ್ಮನ್ನ ಹೋಮ್ವರ್ಕ್ ಮಾಡ್ಕೊಳಕತ್ತಿದ್ಲು. ನಾನೀಗ ಇಲ್ಲಿ ಸ್ವೀಟ್ ಮಾಡಕ್ಕೆ ಇಟ್ಟೇನಿ ರೀ. ನಮ್ಮ ತಮ್ಮನಾಗ ಈಗ ಸಿಟ್ಟು ಬಂದ್ಬಿಡತ್ತೆ, ಯಾಕಂತ ಹೇಳಿದ್ರೆ ಅವ್ರು ಸ್ಕೂಲ್ ಒಳಗೆ ಟೂರ್ ಕರ್ಕೊಂಡು ಹೊಂಟಾರಂತ್ರಿ. ಯಾವ ಊರಿಗದ?
ಗೊಡ್ಗೋಡಿಗೆ.
ಗೊಟ್ಗೋಡಿಗೆ ಕರ್ಕೊಂಡು ಹೊಂಟಿದ್ರಂತ್ರಿ. ಕ ನನಗೂ ಕಳಿಸು ಕಳಿಸು ಅಂತೇಳಿ ಎಷ್ಟು ಇದನ್ನು ಮಾಡಿದ್ಲರಿಪ್ಪ. ನಮ್ಮ ಮನೆಯೊಳಗೆ ಹೇಳ್ಬೇಕಂತ ಹೇಳಿದ್ರೆ ಎಷ್ಟು ಮಕ್ಳು ಕಲ್ತಾವಲ್ರಿ. ನಮ್ಮ ನಜ್ಮಾಲಿಂತ್ರ ಹಿಡ್ದು ಲಾಸ್ಟಿಗೆ ತಮ್ಮನ ರೀ ಇಕ್ಕಿಲಿಂತ್ರನೂ ಹೇಳ್ತೀವಿ ನಾವು. ಯಾವ ಮಕ್ಳನ್ನು ನಾವು ಒಂದು ದಿನಾನು ಸ್ಕೂಲ್ ಸ್ಕೂಲ್ ಒಳಗೆ ಕರ್ಕೊಂಡು ಹೋಗ್ತಾರಲ್ರಿ ಟೂರಿಗೆ, ನಾವು ಕಳಿಸೇ ಇಲ್ರಿಪ್ಪ. ಅಂದ್ರೆ ನಮ್ಮಮ್ಮ ಕಳ್ಸಂಗಿಲ್ಲ ರೀ, ಒಟ್ಟು ಯಾರಿಗೂ ಕಳ್ಸಿಲ್ಲ ರೀ ಅವರು. ಎಲ್ಲಿ ಕರ್ಕೊಂಡು ಹೋಕ್ಕೇನಂದ್ರೆ ಬ್ಯಾಡ್ರಿಪ್ಪ, ನಾವು ಕರ್ಕೊಂಡು ನೀವು ಕರ್ಕೊಂಡು ಹೋಗ್ಬೇಡ್ರಿ, ನಾವು ಕಳ್ಸಂಗಿಲ್ಲ ಅಂತಂದು ಹೇಳಿ ಒಟ್ಟು ಯಾರಿಗೂ ಕಳ್ಸಿಲ್ಲ ರೀ. ಸೊ ಹಂಗಾಗಿ ನಾವು ಯಾರಿಗೂ ಎಲ್ಲಿ ಟೂರ್ ಗೀರಿಗೆ ಕಳ್ಸಂಗಿಲ್ಲರಿಪ್ಪ ಮಕ್ಳು, ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಳಿಗಾಗಲಿ. ನಾವು ಫ್ಯಾಮ್ಲಿ ಜೊತೆಗೆಲ್ಲ ಹೋಗಿ ಬರ್ತೀವಲ್ಲ ರೀ, ಅದ ಹೋಗಿ ಬರೋದ ರೀ. ನಾವು ಮೊನ್ನೆರೆ ಎಲ್ಲ ಹದಿನೈದು ದಿನ ಮಟನೂ ಹೋಗಿ ಬಂದ್ವಿ ರೀ.
ಹಾಂ
ಆಮೇಲೆ ಡೆಲ್ಲಿ, ಬಾಂಬೆ, ಆಗ್ರಾ ಅದೆಲ್ಲ ಹಂಗೆ ಹೋಗ್ತೀವಲ್ಲ ರೀ, ಅವಾಗ ಕರ್ಕೊಂಡು ಹೋಗಿ ಹುಡುಗರಿಗೆಲ್ಲ ತೋರ್ಸ್ಕೊಂಬರ್ತೀವಿ ನಾವು. ಆದ್ರೆ ಸ್ಕೂಲ್ ಒಳಗೆ ಹೊಂಟ್ರ ಅಂತಂದು ಹೇಳಿದ್ರೆ ಒಬ್ಬೊಬ್ರನ್ನ ನಾವು ಎಲ್ಲಿ ಕಳ್ಸಂಗಿಲ್ಲ ರೀ. ನಾ ಕಳಿಸ್ತೀವಿ, ಅಕಸ್ಮಾತ್ ಹುಡುಗರು ಹಠ ಮಾಡ್ತಾವೆ ನಾವು ಕಳಿಸ್ತೀವಿ ಅಂದ್ರೆ ನಾ ಅಮ್ಮ ಬೇಡ ಅಂತಾರೆ. ಅವ್ರ ವಿರುದ್ಧ ಪ್ರಕಾರ ಅಂತೂ ನಾವೇನು ಹೋಗಂಗಿಲ್ಲ ರೀ, ಅವ್ರು ಬೇಡ ಅಂದ್ರೆ ಬ್ಯಾಡ್ರಿ. ಹಂಗಾಗಿ
ಮಮ್ಮಿ ದಾದಿನೂ ಫಸ್ಟ್ ಹೋಗ್ತಿದ್ಲು ತಗೋ ಟೂರಿಗೆ.
ಏ ದಾದಿ ಶಾಲೆನ ಕಲ್ತಿಲ್ಲ, ಏಳನೇತ್ ಅಷ್ಟೇ ಕಲ್ತಾರ. ಅವಾಗೆಲ್ಲ ಟೂರ್ ಗೀರ್ ಕರ್ಕೊಂಡು ಹೋಗಿದ್ರು ಅವ್ರ ಕಾಲದಾಗ?
ಮತ್ತೆ
ಇಲ್ಲ, ಎಲ್ಲಿ ಹೋಗಿಲ್ಲ ದಾದಿಮ್ಮ. ಹಂಗಾಗಿ
ಕಳಿಸೋ.
ಎಲ್ಲ ಹೊಂಟ ನಾನು ಕೇಳ್ದಂಗೆ ಶಾಲೆಗೆ ಹೊಂಟನಿಲ್ಲ.
ಶಾಲೆಗೆ ಹೊಕ್ಕಿ ಖರೆ, ಆದ್ರೆ ಈಗ ಅದು ಇಲ್ಲೇ ಗೊಟ್ಗೋಡಿಗೆ ಅಂತ, ಗೊಟ್ಗೋಡಿಗೆ ನಾವು ಎಷ್ಟು ಸಲ ಹೋಗಿ ಬಂದೀವಿ, ಮತ್ತು ನಾವು ಹೋಗೋಣಂತ ಎಲ್ಲರೂ ಕೂಡಿ ದಾದಿಮ್ಮಂಗೆ ಕರ್ಕಂದು ನಾವು ಎಲ್ಲರೂ ಕೂಡಿ ಒಮ್ಮೆ ಹೋಗೋಣಂತ ಗೊಟ್ಗೋಡಿಗೆ.
ಇಲ್ಲ, ನಾನು ಸಿಂಹ ನೋಡಂಗಾಗೈತಿ. ಇಲ್ಲ, ನನ್ನ ಸಿಂಹ ನೋಡಂಗಾಗೈತಿ.
ಸಿಂಹ ನೋಡಂಗಾಗೈತಿ?
ಹ್ಞೂ.
ಸಿಂಹ ಅಲ್ಲಿಲ್ಲ, ಇದ್ರಾಗ ಅದಾವ ಬಿಂಕದ ಕಟ್ಟ್ಯಾಗ, ಅಲ್ಲಿ ಹೋಗೋಣಂತ ತಗೋಬೇಕಂದ್ರೆ ಬಿಂಕದ ಕಟ್ಟಿಗೆ ಹೋಗೋಣಂತ.
ಗೊಟ್ಟಗೋಡಿ ಅಂದ್ರೆ ಹೆಂಗಲ್ಲಿ ಗೊಂಬೆ ಗಿಂಬೆ ಇರ್ತಾವ.
ಅಲ್ಲಿ ಗೊಂಬೆಗಳು ಇದ್ವಲ್ಲ ಅವು ಎಲ್ಲ ಹಳೆ ಕಾಲದ ಮನೆ ಗೊಂಬೆಗಳು, ಬಿಸಿಕಲ್ಲು ಅವೆಲ್ಲ ಹಿಂಗೆ ಕುಟ್ಟೋದು ನಿಂತು ಅದು ಗೊಟ್ಗೋಡಿ ರಾಕ್ ಗಾರ್ಡನ್ ಅದು.
ಹ್ಞೂ. ಅದಕ್ಕೆ ಅದಕ್ಕೆ ಹೊಂಟಾರವ್ರು.
ಹೌದನ?
ಹ್ಞೂ.
ಹೋಗಿ ಬರ್ಲಿ ತಗೋ ಅವ್ರು, ಹೋಗಿ ಬರಲಿ. ಹೇಳಿ ಟೀಚರ್ಗೆ, ಹಿಂಗೆ ರೀ ನಮ್ಮ ಮನೆ ಒಳಗೆ ಎಲ್ಲಿ ಕಳ್ಸಂಗಿಲ್ಲ, ಹಂಗೆ ನಾವು ಅಲ್ಲಿ ಟೀಚರ ಅಂತಂದು ಹೇಳಿ. ಹಾಂ, ಕಾಗಿ ನೋಡಲ್ಲಿ ನೀರು ಕುಡಿಯಾಕತ್ತೈತಿ.
ಹ್ಞೂ. ಲಘು ಲಘು ಡಬ್ಬಿ ಕಟ್ಟಲಿ.
ಹಾಂ, ಅಲ್ಲಿ ಮರಿ ಅದಾವ ತಮ್ಮನ್ನ, ಕಾಗಿ ಕಾಗಿ ಮರಿ ಅದಾವ ಅಲ್ಲಿ, ಇಲ್ಲಿ ಗಿಡದಾಗ ಅದಾವು, ಕಾಣುವಲ್ಲು ನಮಗೆ.
ಎಲ್ಲದಾವ? ಹ್ಞೂ. ಹ್ಞೂ.
ಒಟ್ಟು ಅವಾಜ್ ಮಾತ್ರ ಕೇಳಾಕತ್ತೈತೆ ಅದು ಕಾವು ಕಾವು ಅನ್ನೋದು. ಅಲ್ಲಿ ತೊಗೊಂಡು ತೊಗೊಂಡು ಹೋಗಿ ಅವಕ್ಕೆ ಮರಿಗೆ ನೀರು ಹಾಕಿ ಹಾಕಿ ಬರಾಕತ್ತೈತದ ಬಾಯಾಗಿಂತ್ರ ತೊಗೊಂಡು ತೊಗೊಂಡು ಹೋಗಿ.
ಹ್ಞೂ.
ಎಷ್ಟು ನೋಡಿ ಪಾಪ, ಆಗಲೇ ಅನ್ನ ತೊಗೊಂಡು ಹೋಗಿ ಹಾಕ್ತಾ, ಈಗ ಮತ್ತೆ ನೀರು ತಗೊ ತೊಗೊಂಡು ಹೋಗಿ ಹಾಕಾಕತ್ತೈತೆ ನೋಡು. ಎಷ್ಟು ಶಾಣೆ ಐತೆ ನೋಡು ಕಾಗಿ. ಇವ ನೋಡ್ರಿಪ್ಪ, ಈಗೆಲ್ಲ ಇಷ್ಟ ತರಕಾರಿ ತೊಗೊಂಡೇನಿ ರೀ. ಯಾಕಂತ ಹೇಳಿದ್ರೆ ಇದು ಒಂದು ಇವತ್ತೊಂದು ಒಳ್ಳೆ ಸಾಂಬಾರು ಮಾಡೋಣ ಅಂತೇಳಿ, ದಿನ ಬೇಳೆ ಸಾರು ಉಂಡು ಉಂಡು ಬೇಜಾರಾಗ್ಬಿಟ್ಟತಿ. ನಿನ್ನೆಲ್ಲ ಸಂತೆ ಒಳಗೆ ಎಲ್ಲ ಕಾಯಿಪಲ್ಯ ತೊಗೊಂಬಂದೀನಿ. ಈಗ ಅದನ್ನು ಆಲ್ರೆಡಿ ಹೆಚ್ಚಿಟ್ಕೊಂಡೀನಿ ರೀ. ಸೌತೆಕಾಯಿ, ಆಮೇಲೆ ಬೀನ್ಸ್, ಮುಲ್ಲಂಗಿ, ಕ್ಯಾರೆಟ್, ಆಲೂಗಡ್ಡೆ, ಹಸಿಮೆಣ್ಸಿನ್ಕಾಯಿ, ಮೆಂತ್ಯ ಸೊಪ್ಪು, ಕೊತ್ತಂಬರಿ ಎಲ್ಲ ತೊಳ್ಕೊಂಡು ಮತ್ತೆ ಈಗ ನೀರೊಳಗೆ ಹಾಕಿ ಇಟ್ಟೀನಿ ರೀ ಹೆಚ್ಚಿ. ಆಮೇಲೆ ನೋಡ್ರಿ ಇಲ್ಲಿ ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು, ಇವು ಉಳ್ಳಾಗಡ್ಡಿ, ಟಮಾಟೆ ಹಣ್ಣು ಈ ಥರ ಎಲ್ಲ ಹೆಚ್ಚಿಟ್ಕೊಂಡೀನಿ. ಆಮೇಲೆ ಇಲ್ಲಿ ಕುಕ್ಕರ್ ಒಳಗೆ ಬರೀ ಬ್ಯಾಳಿ ರೀ ಅಷ್ಟೇ ರೀ, ಮತ್ತೇನು ಹಾಕಿಲ್ಲ, ಬ್ಯಾಳಿ ಅಷ್ಟೇ ಕುದಿಸಿ ಇಟ್ಕೊಂಡೀನಿ. ಇವಾಗ ಮಸ್ತ್ ಒಂದು ಸಾಂಬಾರು ಮಾಡೋಣ ರೀ, ಅದು ಭಾರಿ ಅಂದ್ರೆ ಭಾರಿ ಆಗ್ತತಿ. ಬರ್ರಿ ಮಾಡೋಣ ಸಾಂಬಾರು. ಈಗ ನೋಡ್ರಿ, ನಾನು ನೀವು ಡಬ್ರ್ಯಾರು ತೊಗೋರಿ, ಕುಕ್ಕರ್ ತೊಗೋರಿ, ಅಂದ್ರೆ ಸ್ವಲ್ಪ ದೊಡ್ಡದಿರ್ಬೇಕು ರೀ. ಈಗ ನಾ ಇದ್ರೊಳಗೆ ಇದನ್ನು ಮಾಡತ್ತೀನಿ ರೀ, ಏನು ರೀ ಎಣ್ಣೆ ಹಾಕೀನಿ, ಅದ್ರೊಳಗೆ ಸಾಸ್ವೆ ಮತ್ತು ಜೀರಿಗೆ ಹಾಕೀನಿ ರೀ. ಅವೆಲ್ಲ ಸ್ವಲ್ಪ ಚಲೋ ಹೊತ್ನ್ಯಾಗ ಕಾಯಿಲ್ರಿ. ಈಗ ನೋಡ್ರಿ, ನಾವು ಬೆಳ್ಳುಳ್ಳಿ, ಆಮೇಲೆ ಕರಿಬೇವು ಸೊಪ್ಪು, ಇದು ಒಣಮೆಣ್ಸಿನ್ಕಾಯಿ. ಈಗ ಇದ್ರೊಳಗನ ಉಳ್ಳಾಗಡ್ಡೆ ಹಾಕ್ಬಿಡೋಣ. ಈಗ ನೋಡ್ರಿ, ಉಳ್ಳಾಗಡ್ಡೆ ಎಲ್ಲ ಕೆಂಪಾದವು. ಈಗ ಇವನ್ನೇನೆಲ್ಲ ಹೆಚ್ಚಿಟ್ಕೊಂಡಿವಲ್ಲ ನಾವು ತರಕಾರಿನ, ಅದ್ರೊಳಗೆ ಹಾಕೊಂಬಿಡೋಣ ರೀ. ಇವ ನೋಡ್ರಿ, ಎಲ್ಲ ತರಕಾರಿನ ಹಾಕೀನಿ. ಈಗ ಅದನ್ನೆಲ್ಲ ಚಲೋತ್ನಾಗ ಎಣ್ಣೆ ಒಳಗೆ ಕೈಯಾಡೇನಿ ರೀ. ಅದು ಸ್ವಲ್ಪ ಎಣ್ಣೆ ಒಳಗೆಲ್ಲ ಕುದಿಲ್ರಿ. ಇವಾಗ ಟಮಾಟೆ ಹಣ್ಣು ಹಾಕೋಣ ರೀ. ನಾಲ್ಕು ಟಮಾಟೆ ಹಣ್ಣು ಕಟ್ ಮಾಡಿ ಇಟ್ಕೊಂಡೇನಿ ರೀ ನಾನು. ನಾಲ್ಕು ಟಮಾಟೆ ಹಣ್ಣನ್ನು ಈಗ ಹಾಕೀನಿ. ಇದನ್ನು ಸ್ವಲ್ಪ ಚಲೋ ಹೊತ್ನ್ಯಾಗ ಕೈಯಾಡೋಣ ರೀ ಇದ್ರೊಳಗನ.
ಈಗ ಅದಕ್ಕೆ ಸ್ವಲ್ಪ ಅರಿಶಿನ ಹಾಕೋಣ್ರಿ. ಅರಿಶಿನ ಉಪ್ಪು ಹಾಕಿ ಮತ್ತು ಚಲೋತ್ನಂಗೆ ಕೈ ಆಡೋಣ್ರಿ. ಈಗ ನೋಡ್ರಿ, ನಾನು ಬ್ಯಾಳಿನ ಕುದಿಯಕ್ಕೆ ಇಟ್ಕೊಂಡಿದ್ನಲ್ರಿ, ಈ ಥರ ಆಗೈತೆ ನೋಡ್ರಿ ಅದು ಹಣ್ಣಂಗೆ. ನಾವು ಚಮಚ ತೊಗೊಂಡು ಈ ಥರ ಕೈ ಆಡಿದ್ರೆ ಸಾಕ್ರಿ, ಎಲ್ಲ ಇವು ಆಗ್ಬಿಡ್ತಾರೆ, ಮ್ಯಾಶ್ ಗಟ್ಟ ಆಗ್ಬಿಡ್ತೈತೆ ರೀ. ಅದು ಇಷ್ಟು ಹಣ್ಣಂಗೆ ಕುದಿಸ್ಕೋಬೇಕ್ರಿ. ನೀವು ತೊಗರಿ ಬೇಳೆನಾದ್ರೂ ತೊಗೋಬೋದು, ಅಥವಾ ತೊಗರಿ ಬೇಳೆ ಮತ್ತು ಚೆನ್ನಾಗಿ ಬೇಳೆ ಎರಡು ಕೂಡಿ ಮಿಕ್ಸ್ ಮಾಡಿದ್ರೆ ನಡಿತೈತೆ ರೀ. ನಾ ಇಲ್ಲಿ ಎರಡು ಕೂಡಿ ಮಿಕ್ಸ್ ಮಾಡಿ ಹಾಕಾಕತ್ತೀನಿ, ಚೆನ್ನಾಗಿ ಬೇಳೆ ಮತ್ತು ತೊಗರಿ ಬೇಳೆ. ನೋಡಿರಿ, ಈ ಥರ ಕುಕ್ಕರ್ ಒಳಗೆ ಒಂದು ಎರಡು ಸೀಟಿ ನೀವು ಮಾಡಿಸ್ಕೊಂಬಿಟ್ರಿ ಅಂತ ಹೇಳಿದ್ರೆ ಎಷ್ಟು ಹಣ್ಣಂಗೆ ಕುದ್ದಿರ್ತಾವ್ರಿ. ಇವು ನೋಡಿರಿ, ತರಕಾರಿ ಎಲ್ಲ ಕುದ್ಬಿಟ್ಟವ್ರಿ ಎಣ್ಣೆ ಒಳಗೆ. ಇದೇನು ಬೆಳೆದಿತ್ತಲ್ರಿ ಮ್ಯಾಶ್, ಅದನ್ನೆಲ್ಲ ಈಗ ಇದ್ರೊಳಗೆ ಹಾಕೊಂಬಿಡನ್ರಿ. ಇದ್ರೊಳಗೆ ಹಾಕಿ ಚಲೋ ಹೊತ್ನಂಗೆ ಈಗ ಕೈ ಆಡೋಣ್ರಿ. ಈಗ ನೋಡಿರಿ, ನಿಮ್ಮ ಸಾರಿಗೆ ಎಷ್ಟು ಬೇಕಲ್ರಿ ಅಷ್ಟು ನೀರು ಹಾಕೋರಿ. ಅಂದ್ರೆ ಭಾಳ ನೀರನ್ನು ಹಾಕೋಬ್ಯಾಡ್ರಿ, ಭಾಳ ತೆಳುವಾತಂದ್ರೆ ಚಲೋ ಆಗಂಗಿಲ್ಲ ಅದು. ಈಗ ನಾನು ನೀರು ಹಾಕ್ಕೊಂಡೀನಿ. ಈಗ ಸ್ವಲ್ಪ ಖಾರ ಹಾಕೊಳ್ಳೋಣ್ರಿ. ಫಸ್ಟ್ ಇಷ್ಟು ಹಾಕೊಳ್ಳೋಣ್ರಿ. ಆಮೇಲೆ ನೀವೇನಾದ್ರೂ ಖಾರ ಆಗಲಿಲ್ಲ ಅಂದ್ರೆ ಮತ್ತಷ್ಟು ಹಾಕೊಂತ್ರಿ. ಸಾಂಬಾರೆಲ್ಲ ರೆಡಿ ಆದಮೇಲೆ ಸ್ವಲ್ಪ ಟೇಸ್ಟ್ ನೋಡಿ, ಯಾಕಂದ್ರೆ ಫಸ್ಟಿಗೆ ನಾವು ಹಸಿಮೆಣ್ಸಿನ್ಕಾಯಿ ಹಾಕೀವ್ರಿ ಅದ್ರೊಳಗೆ. ಆಮೇಲೆ ಸಾರಿಗೆ ಒಗ್ಗರಣೆ ಮೆಣ್ಸಿನ್ಕಾಯಿ ಒಣ ಮೆಣ್ಸಿನ್ಕಾಯಿ ಹಾಕೀವ್ರಿ. ಹಂಗಾಗಿ ಖಾರ ಭಾಳ ಆತ ಮತ್ತು ಇದಾಗಂಗಿಲ್ಲ ರೀ. ಕೆಲವೊಬ್ರು ಖಾರ ಉಣ್ಣೋರು ಇರ್ತಾರೆ, ಕೆಲವೊಬ್ರು ಖಾರ ಉಣ್ಲಿಲ್ದವ್ರು ಇರ್ತಾರೆ. ಅದಕ್ಕೆ ಹಾಕೊಂಬಂದ ಸ್ವಲ್ಪ ಹಾಕೋರಿ. ಆಮೇಲೆ ಬೇಕಂದ್ರೆ ಟೇಸ್ಟ್ ನೋಡಿ ಹಾಕೋಂತ್ರಿ. ಆಮೇಲೆ M T R sambar powder ಈ ಥರ ಕೈ ಆಡೋಣ್ರಿ. ಆಮೇಲೆ ಸ್ವಲ್ಪ ಹುಣಸೆಹಣ್ಣ ನೆನೆ ಹಾಕೀನಿ ನಾ ಇಲ್ಲಿ, ಅದ್ರದ್ದು ಹುಳಿ ಸ್ವಲ್ಪ ಹಾಕ್ಬೇಕ್ರಿ, ಅಂದ್ರೆ ಸ್ವಲ್ಪ ಟೇಸ್ಟ್ ಆಕತ್ರಿ. ಇವ ನೋಡ್ರಿ, ತರಕಾರಿ ಆಮೇಲೆ ಹುಳಿ ಉಪ್ಪು ಖಾರ ಎಲ್ಲ ಹಾಕಿದ್ವಲ್ರಿ, ಎಲ್ಲ ಮಸ್ತಾಗಿ ಕುದಿಯಾಕತ್ತೈತ್ರಿ. ಈಗ ಈಗ ಲಾಸ್ಟ್ ಏನು ಮಾಡೋಣಪ್ಪ ಅಂತಂದು ಹೇಳಿದ್ರೆ, ಇನ್ನೂ ಟೇಸ್ಟ್ ಆಗ್ಬೇಕಂತ ಹೇಳಿದ್ರೆ ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕೊಳ್ಳೋಣ್ರಿ. ಇಷ್ಟ ಸಾಕ್ರಿ, ಭಾಳ ಎಲ್ಲ ನೀವು ಬೇಕಂದ್ರೆ ಹಾಕೋರಿ, ಬೇಡ ಅಂದ್ರೆ ಇಲ್ಲ ರೀ. ಬೆಲ್ಲ ತಿನ್ಲಿಲ್ದವ್ರು ಬ್ಯಾಡ್ರಿ. ಈಗ ನೋಡ್ರಿ, ನಾ ಇಷ್ಟು ಹಾಕಿದೆ ಅಂದ್ರೆ ಭಾಳ ಮಸ್ತ್ ಬರ್ತೈತೆ ರೀ ಇದು. ಹೆಂಗಪ್ಪ ಅಂದ್ರೆ ಹೋಟೆಲ್ ಒಳಗೆ ಆಮೇಲೆ ಮದ್ವೆ ಒಳಗೆ ಮಾಡ್ತಾರಲ್ರಿ ಸಾರು, ಆ ಥರ ನಿಮ್ಗೆ ಟೇಸ್ಟ್ ಕೊಡ್ತೈತೆ ರೀ. ಭಾರಿ ಮಸ್ತ್ ಆಕತ್ರಿಪ್ಪ. ನಾನು ಇದೇ ಸಲ ಫಸ್ಟ್ ಟೈಮ್ ಟ್ರೈ ಮಾಡಿದ್ದೆ, ಆದ್ರೇನು ರೀ ಸೂಪರಾಗಿ ಸ್ಮೆಲ್ ಮಸ್ತ್ ಬರಹತ್ತೈತಿ. ನೀವು ಮಾಡ್ಕೊಂಡು ಊಟ ಮಾಡಿರಿ. ಇವಾಗಂತ ನೋಡ್ರಿ, ನಮ್ಮ ತವ್ರ ಮನೆ ಒಳಗೆ ಆಲ್ರೆಡಿ ಮದ್ವೆದೆಲ್ಲ ಕಾರ್ಯಕ್ರಮ ನಡೆಯಕತ್ತೈತ್ರಿ. ಇದೆಲ್ಲ ಏನು ಅಂತಂದು ಹೇಳಿದ್ರೆ, ಎಲ್ಲ ಅರ್ಶಿನ ಕುಬ್ಸ ತೊಗೊಂಡು ಹುಡುಗಿ ಮನೆಗೆ ಹೋಗ್ಯಾರ ಅವ್ರು. ಅಂದ್ರೆ ಮದುಮಗಳ ಮನೆಗೆ ಹೋಗ್ಯಾರ ಇವನ್ನೆಲ್ಲ ಕೊಟ್ಟು ಬರಕ್ಕೆ. ಸೀರೆ, ಆಮೇಲೆ ಅರ್ಶಿನ, ಬಾಳೆಹಣ್ಣು, ಅಡಿಕೆ, ಎಲೆ, ಕೊಬ್ಬರಿ ಬಟ್ಲ, ಬೆಲ್ಲ, ಹೂವು, ಆಮೇಲೆ ಮೆಹಂದಿ ಕೋನು ಇವನ್ನೆಲ್ಲ ತೊಗೊಂಡು ಹುಡುಗಿ ಮನೆಗೆ ಹೋಗಿ ಕೊಟ್ಟು ಬಂದಾಗ ಮತ್ತು ಅವ್ರು ಬಂದು ಹುಡುಗಗೆ ಕೊಟ್ಟು ಹೋಕಾರಿ. ಈಗ ಹೋದಾಗ ಇದನ್ನು ಫೋಟೋ ಬಿಟ್ಟಿದ್ದರು ಅವರು.